ಈ ಕಡೆ ಬಿಡಾತ
ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ಇವತ್ತು ಒಂದು ಎಂಟು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ನಾವು ಜಮಖಂಡಿ ನಗರಸಭೆಯ ಅಧ್ಯಕ್ಷರ ಚುನಾವಣೆಯನ್ನ ಮಾಡ್ತಾ ಇದ್ದೀವಿ. ಚುನಾವಣೆ ಪ್ರಕ್ರಿಯೆ ಮುಂಜಾನೆ ಹತ್ತು ಗಂಟೆಯಿಂದ ಪ್ರಾರಂಭ ಆಗಿರ್ತದೆ. ಹತ್ತರಿಂದ ಹನ್ನೊಂದು ಗಂಟೆವರೆಗೂ ನಾವು ನಾಮಪತ್ರಗಳನ್ನ ಸ್ವೀಕರಿಸುವಂತಹ ಪ್ರಕ್ರಿಯೆಯನ್ನ ಮಾಡಿದ್ದೀವಿ. ನಾಮಪತ್ರಗಳು ಎರಡು ಬಂದಿರ್ತವೆ, ಓರ್ವ ಸದಸ್ಯರು ಮಾತ್ರ ಸಲ್ಲಿಸಿರ್ತಾರೆ. ಶ್ರೀ ಈಶ್ವರ್ ಧರ್ಮಣ್ಣ ವಾಳೆನ್ನವರ್ ಇವರು ಒಂದು ನಾಮಪತ್ರವನ್ನ ಸೂಚಕರಾಗಿ ದಿಲಾವರ್ ರಂಜನ್ ಸಾಬ್ ಶಿರೋಳ್ ಇವರು ಸಲ್ಲಿಸಿರ್ತಾರೆ. ಹಾಗೆಯೇ ಶ್ರೀ ಈಶ್ವರ್ ಧರ್ಮಣ್ಣ ವಾಳೆನ್ನವರ್ ಇವರ ಸೂಚಕರಾಗಿ ಥಾನೇಶ್ ಶಾಮರಾವ್ ಕಾಟಿಗೆ ಸದಸ್ಯರು ಇವರು ನೀಡಿರ್ತಾರೆ. ಹತ್ತರಿಂದ ಹನ್ನೊಂದು ನಾಮಪತ್ರಗಳ ಅವಧಿಯ ನಂತರ ಹನ್ನೊಂದರಿಂದ ಒಂದು ಗಂಟೆವರೆಗೂ ನಾವು ನಾಮಪತ್ರವನ್ನ ಪರಿಶೀಲಿಸುವಂತಹ ಪ್ರಕ್ರಿಯೆಯನ್ನ ಮಾಡಿರ್ತೇವೆ. ಅದಾದ ಮೇಲೆ ಒಂದು ಗಂಟೆಯಿಂದ ಚುನಾವಣಾ ಪ್ರಕ್ರಿಯೆಯನ್ನ ಪ್ರಾರಂಭ ಮಾಡಿದ್ದೀವಿ. ಮೊದಲನೇದಾಗಿ ಹಾಜರಾತಿಯನ್ನ ತಗೊಂತೇವೆ. ಅದಾದ ಮೇಲೆ ಆ, ನಾಮಪತ್ರವನ್ನ ವಾಪಸ್ ಪಡೆಯುವಂತಹದ್ದು ಏನಾದ್ರೂ ಪ್ರಕ್ರಿಯೆ ಇತ್ತು ಅಂತಂದ್ರೆ ಅದನ್ನು ಸಹ ಪರಿಶೀಲಿಸಿದ್ದೇವೆ. ಸೊ ಒಂದು ಗಂಟೆಯಿಂದ ಪ್ರಾರಂಭ- ಪ್ರಾರಂಭವಾಗಿರುವಂತಹ ಈ ಪ್ರಕ್ರಿಯೆಯಲ್ಲಿ ಮೂವತ್ಮೂರು ಸದಸ್ಯರುಗಳ ಈ ಬಾಡಿಯಲ್ಲಿ ಇವತ್ತು ಹಾಜರಾದವರು ಇಪ್ಪತ್ಮೂರು ಸದಸ್ಯರುಗಳು. ಕೇವಲ ಓರ್ವ ಸದಸ್ಯರು ಮಾತ್ರ, ಅಂದ್ರೆ ಶ್ರೀ ಈಶ್ವರ್ ಧರ್ಮಣ್ಣ ವಾಳೆನ್ನವರು ಇವರು ಮಾತ್ರ ನಾಮಪತ್ರವನ್ನ ಸಲ್ಲಿಸಿದ್ದು, ಈ ನಾಮಪತ್ರ ಅರ್ಹವಾಗಿರುತ್ತದೆ, ಯಾವುದೇ ಕಾರಣಕ್ಕೂ ರಿಜೆಕ್ಷನ್ ಇರುವುದಿಲ್ಲ. ಆದ್ದರಿಂದ ಅ- ಅವಿರೋಧವಾಗಿ, ಅಂದ್ರೆ ಕೇವಲ ಓರ್ವ ವ್ಯಕ್ತಿ ಮಾತ್ರ ಸಲ್ಲಿಸಿರೋದ್ರಿಂದ ಅವಿರೋಧವಾಗಿ ಶ್ರೀ ಈಶ್ವರ್ ಧರ್ಮಣ್ಣ ವಾಳೆನ್ನವರ್ ಇವರನ್ನ ನಗರಸಭೆಯ ಅಧ್ಯಕ್ಷರು, ಜಮಖಂಡಿ ನಗರಸಭೆಯ ಅಧ್ಯಕ್ಷರು ಅಂತ ಘೋಷಿಸಿ ಈ ಚುನಾವಣಾ ಪ್ರಕ್ರಿಯೆಯನ್ನ ನಾವು ಮುಕ್ತಾಯಗೊಳಿಸಿದ್ದೇವೆ. ಧನ್ಯವಾದಗಳು.
ಏ ದೋಸ್ತ, ಹಿಂಗ್ಯಾಕ್ ಮಾಡಕತ್ತೀನಿ?
ಅಡುಗೆ ಮಾಡುದು.